ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧರ್ಮಪತ್ನಿ ರಮಾಬಾಯಿ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು chiikkamagaluru ನಗರದ ಎಸ್ಟಿಜೆ ಕಾಲೇಜಿನಲ್ಲಿ ಕೇಕ್ ಕತ್ತರಿಸುವುದರ ಮೂಲಕ ಸಂಭ್ರಮದಿಂದ ಆಚರಿಸಲಾಯಿತು. ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದೇಶಕ್ಕೆ ಹೋದಾಗ ಅವರ ಮಗ ತೀರಿ ಹೋಗುತ್ತಾರೆ. ಆಗ ಅಂಬೇಡ್ಕರ್ ಅವರು ತುಂಬಾ ದುಃಖಿತರಾದಾಗ ಅವರಿಗೆ ಧೈರ್ಯ ತುಂಬಿ ಅವರ ಜೊತೆಗೆ ಇದ್ದವರು ರಮಾಬಾಯಿಯವರು ಎಂದರು.
ಇವತ್ತು ಈ ಕಾರ್ಯಕ್ರಮದ ಏನು ರಮಾಬಾಯಿ ಅಂಬೇಡ್ಕರ್ ಅಂದರೆ ನಮಗೆ ನೆನಪಾಗೋದು ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದೇಶಕ್ಕೆ ಹೋದಾಗ ಅವ್ರ ಮಗ ತೀರೋಗ್ತಾರೆ. ಆಗ ರಮಾಬಾಯಿ ಅವರು ಫೋನ್ ಮಾಡಿ ಹೇಳ್ತಾರೆ, ನಮ್ಮ ಮಗ ಬಲರಾಮು ತೀರೋಗಿದ್ದಾನೆ ಅಂತ. ಅವರ ಮಗ ತೀರೋದ್ರು ಕೂಡ ಬಾಬಾ ಸಾಹೇಬ್ರಿಗೆ ಭಾಳ ನಿಕಟವಾಗಿ ನಿಂತಂಥ ಏಕೈಕ ಮಹಿಳೆ ರಮಾಬಾಯಿ ಅಂಬೇಡ್ಕರ್. ರಮಾಬಾಯಿ ಅಂಬೇಡ್ಕರ್ ನಮ್ಗೆ ಯಾಕೆ ಭಾಳ ನೆನಪಾಗ್ತಾರೆ ಅಂದರೆ, ಇವತ್ತು ನಾವು ಏನಾರು ಒಂದು ಸಣ್ಣ ನಮ್ಮ ಮಕ್ಕಳಿಗೆ ಏನಾರು ಒಂದು ಚಳಿನ ಜ್ವರನ ಬಂದರೆ ಭಾಳ ಆತಂಕವಾಗಿರ್ತೀವಿ. ಆದರೆ ಅವರ ಅಷ್ಟು ಜನ ಮಕ್ಕಳು ಸತ್ತರೂ ಕೂಡ ಬಾಬಾ ಸಾಹೇಬರಿಗೆ ಬೆನ್ನೆಲುಬು ನಿಂತಂಥವ್ರು ರಮಾಬಾಯಿ ಅಂಬೇಡ್ಕರ್. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಡೋದ್ರಲ್ಲಿ ಭಾಳ ಯಶಸ್ವಿನಿ ಆಗ್ತಾರೆ. ಹಾಗಾಗಿ ಅವರ ಜಯಂತಿಯನ್ನು STJ ಕಾಲೇಜಿನಲ್ಲಿ ಇಟ್ಕೊಂಡಿದ್ವಿ. ಯಾಕೆಂದರೆ ಇದು ಮಹಿಳಾ ಕಾಲೇಜ್ ಆಗಿರೋದ್ರಿಂದ.
ರಾಜ್ಯ ಸಫಾಯಿ ಕರ್ಮಚಾರಿ ನಿಗಮದ ಮಾಜಿ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶ ಕಂಡ ಮಹಾನ್ ನಾಯಕ. ಈ ದೇಶದಲ್ಲಿ ನಿಮಿಷ ನಿಮಿಷಕ್ಕೂ ಗೌರವಕ್ಕೆ ಒಳಗಾಗುತ್ತಿರುವ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂದರು.
ರಮಾಬಾಯಿ ಅಂಬೇಡ್ಕರ್ ಅವರು ಇವತ್ತು ಅವರ ಜನ್ಮದಿನವನ್ನು ನಾವು ಇವತ್ತು ಈ ಕಾಲೇಜಿನಲ್ಲಿ ಆಚರಣೆ ಮಾಡ್ತಿದ್ದೀವಿ ಅಂತಂದರೆ ಕಾರಣ ಇಷ್ಟೇ. ಈಗ ಮಾತಾಡ್ತಾ ಹೇಳಿದರು ನಮ್ಮ ಪ್ರಿನ್ಸಿಪಲ್ ಅವರು, ಒಂದು ಗಂಡಿನ ಹಿಂದೆ ಒಂದು ಹೆಣ್ಣು ಇದ್ದೇ ಇರ್ತದೆ ಅಂತ. ಹೌದು, ಸತ್ಯ. ಯಾಕೆ ಅಂತಂದರೆ ಬಾಬಾ ಸಾಹೇಬ್ ಅವರು ದೇಶ ವಿದೇಶದಲ್ಲಿ ಅವರು ಚಿಕ್ಕ ವಯಸ್ಸಿಗೆ ಮದುವೆ ಆದರು. ಮದುವೆ ಆದ ನಂತರ ಅವ್ರದ್ದು ಚಿಂತನೆ ದೇಶನ ಕಟ್ಟಬೇಕು, ಈ ದೇಶಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡಬೇಕು, ಈ ದೇಶಕ್ಕೆ ಒಂದು ಒಳ್ಳೆಯ ಸಂವಿಧಾನವನ್ನು ಕೊಡಬೇಕು. ಸ್ವಾರ್ಥ ಬಿಟ್ಟು ಬಾಬಾ ಸಾಹೇಬರು ಸ್ವಾರ್ಥ ಬಿಟ್ಟು ದೇಶ ವಿದೇಶದಲ್ಲಿ ಕೂಡ ಅಧ್ಯಯನ ಮಾಡಿ ಈ ದೇಶಕ್ಕೆ ಸಂವಿಧಾನ ಕೊಟ್ಟರು. ಮನೆ ತೂಗಿಸ್ಬೇಕಲ್ಲ, ಮನೇನ ಸರಿಯಾದ ರೀತಿಯಲ್ಲಿ ಸಂಸಾರವನ್ನು ತಗೊಂಡೋಗ್ಬೇಕಲ್ಲ, ಅವರಿಗೆ ಸಾಥಿಯಾಗಿ ನಿಂತಿದ್ದು, ಅವ್ರಿಗೆ ಬೆಂಬಲ ಕೊಟ್ಟು ನಿಂತಿದ್ದು ನಮ್ಮ ರಮಾಬಾಯಿ ಅಂಬೇಡ್ಕರ್ ಅವರು. ಇನ್ನೊಂದು ಬಾರಿ ಅವರ ಶುಭವನ್ನು ಕೋರ್ತಾ, ಎಲ್ರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತಾ ನನ್ನ ಮಾತು.
ಪ್ರಾಂಶುಪಾಲರಾದ ಸಂತೋಷ್ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧರ್ಮಪತ್ನಿ ರಮಾಬಾಯಿಯವರ ಜನ್ಮ ದಿನಾಚರಣೆಯನ್ನು ನಮ್ಮ ಕಾಲೇಜಿನಲ್ಲಿ ಆಚರಿಸುತ್ತಿರುವುದು ಬಹಳ ಸಂತೋಷವಾಗುತ್ತಿದೆ ಎಂದರು.
ಸೊ ಇವತ್ತು ಶ್ರೀಮತಿ ರಮಾಬಾಯಿ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಇದೆ. ನಿಜವಾಗ್ಲೂ ಕೂಡ ಇಂಥ ಒಂದು ಉತ್ತಮ ಒಂದು ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನಲ್ಲಿ, ಮಹಿಳಾ ಕಾಲೇಜಿನಲ್ಲಿ ಮಹಿಳೆಯರ ಎದುರಿಗೆ ಮಾಡ್ತಾ ಇರೋದು ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮ. ಒಂದು ಮಾತನ್ನು ನೀವು ಯಾವಾಗಲೂ ಕೇಳಿರ್ತೀರ, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಂದು ಮಹಿಳೆ ಇರ್ತಾರೆ ಅಂತ ಅಲ್ವಾ? ಸೊ ಅದಕ್ಕೆ ಒಂದು ಉತ್ತಮವಾದಂಥ ಉದಾಹರಣೆ ಅಂತ ಹೇಳಿದ್ರೆ ಶ್ರೀಮತಿ ರಮಾಬಾಯಿ ಅಂಬೇಡ್ಕರ್ ಅವರು. ಅನೇಕ ಕಷ್ಟಕಾಲದ ಸಂದರ್ಭದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜೊತೆಗೆ ಹೆಗಲು ಕೊಟ್ಟು ನಿಂತಂತ ಮಹಾನ್ ಮಹಿಳೆ ಶ್ರೀಮತಿ ರಮಾಬಾಯಿ ಅಂಬೇಡ್ಕರ್ ಅವರು. ಸೊ ಅವರ ಒಂದು ಸಲಹೆ ಸೂಚನೆಗಳಿಂದ ಮತ್ತು ಅವರ ಒಂದು ಉತ್ತಮವಾದಂಥ ಒಂದು ಕಾರ್ಯಗಳಿಂದ ಇವತ್ತು ಅಂಬೇಡ್ಕರ್ ಅವರು ಅತ್ಯುತ್ತಮವಾದಂಥ ಒಂದು ಸಂವಿಧಾನವನ್ನು ನಮ್ಮ ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಸೊ ಅದನ್ನು ನಾವು ಸ್ಮರಿಸ್ತಾ, ಸೊ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಗಣ್ಯರಿಗೂ ಕೂಡ ಮತ್ತೊಮ್ಮೆ ನಾನು ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ನಂಜುಂಡಪ್ಪ, ಭಾರತಿ, ಫಾತಿಮಾ, ಹರೀಶ್, ಸತ್ಯನಾರಾಯಣ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.